ಹಲೋ ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇಲ್ಲಿ ಚಳ್ಳಕೆರೆಯಲ್ಲಿ ಕಾರ್ತಿಕ ಇದೆ ಅಂದರೆ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಕಾರ್ತಿಕ ಮಾಡ್ತಿದ್ದಾರೆ. ಬೆ ದೀಪ ಬೆಳಗ್ ಬೆಳಗ್ತಾರೆ, ಸುತ್ತ ದೀಪ ಹಚ್ಚಿ ಗೋಪುರದ ಸುತ್ತ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಗಾಂಧಿನಗರದಲ್ಲಿ ಇರೋದು ತಿಮ್ಮಪ್ಪನ ದೇವಸ್ಥಾನ ಇದು, ಚಳ್ಳಕೆರೆ ನಿಯರಲ್ಲಿ. ಫುಲ್ ಸುತ್ತ ಕವರ್ ಆಗಿತ್ತು. ನಾವು ಇವು ಪೂಜೆಗೆ ಅಂತ ಹೊರಟ್ವಿ. ಬೆಳಗ್ಗೆ ಹೋಗೋಕ್ಕಾಗಲ್ವಲ್ಲ, ಸೊ ಸಾಯಂಕಾಲ ಹೋಗಿ ದೀಪ ಹಚ್ಚಿ ಕೈ ಮುಗ್ದು ಬರೋಣ ಅಂತ ಹೊರಟ್ವಿ. ಆಲ್ರೆಡಿ ಬೆಳಗ್ಗೆನೇ ಪೂಜೆ ಆಗೋಗಿತ್ತು, ಮೇನ್ ಪೂಜೆ. ನಾವು ಹೊರಟು ಸಾಯಂಕಾಲ ಹೊರಟ್ವಿ. ದೀಪ ನೋಡಿ ಹೇಗಿದೆ.
సావధాన దీపారాధన ధ్యానాత్ సావధాన. ఓం దీపం కరోతి కళ్యాణం ఆరోగ్యం చ సంపదాం శత్రుబుద్ధి వినాశాయ దీపదేవి నమోస్తుతే. కళ్యాణాద్భుతగాత్రాయ కామితార్థప్రదాయనే శ్రీమద్వేంకటనాథాయ శ్రీనివాసాయ మంగళం. లక్ష్మీరమణ గోవింద గో దీపదేవి పాదారవింద గోవింద గో వెంకటరమణ పాదారవింద గోవింద గోవింద.
ಆ ಕಡೆ ಯಾಕಿದ್ಯಾ? ಹ್ಮ್ ಬರ್ತೀವಿ. ಇನ್ನ ಎಲ್ಲ ಖಾಲಿದೆ ನೋಡಿದ್ರಾಗೆಲ್ಲ. ದೀಪ ಇದ್ರಾಗಿಲ್ಲ, ಅದು ಕೆಳಗ್ ತಂದ ಎಣ್ಣೆ ದೀಪ ತಗೊಂಬಂದಾಗಂತಂದು ಕೆಳಗ.
ಹ್ಞೂ.
ಕಡಿಮೆ.